ಅವರು ಅವರ ಜೋಡಿ ಇದ್ದು, ಅವರ ಬದಿಲೇ ಇದ್ದು, ಅವರ ಸಂಗತಿಯನ್ನು ಬೆಳೆಸಿ, ಅವರ ಪರಮ ಶಿಷ್ಯನಾಗಿ ಮುಮ್ಮೆಟ್ಟು ಗುಡ್ಡದಲ್ಲಿ ಬಹಳ ದಿವಸ ಅವರ ಆಶೀರ್ವಾದ ತೆಗೆದುಕೊಂಡಿರ್ತಕ್ಕಂಥ ಮಹಾನ್ ಕಲಾವಿದರು, ಅವರ ಗರಡಿ ಒಳಗೆ ಬೆಳೆದವರು. ಅವರು ಯಾರೇ ಇದ್ದರಂದ್ರೆ ನಿಂಗಪ್ಪ ಬೀಳಗಿ ಕುಂಬಾರಾಳ್. ಅವರಾದರೂ ತಮ್ಮ ಅಪೇಕ್ಷೆಯನ್ನು ಇಟ್ಟುಕೊಂಡು ದಾದಾ ಅವರು ಇಲ್ಲಿಗೆ ಬಂದಾರಂದ್ರೆ ಒಂದು ಅವರಿಗೆ ಸನ್ಮಾನವನ್ನು ಮಾಡಬೇಕಂತ ಹೇಳಿ ಭಕ್ತಿಯನ್ನು ಇಟ್ಟುಕೊಂಡು ಒಂದು ಶಾಲ ಹಾಗೂ ಒಂದು ಸಿದ್ಧ ಶ್ರೀ ಮದಗೊಂಡ ಮಹಾರಾಜರು ಬರೆದ ಒಂದು ಪುರಾಣ ಹಾಗೂ 101 ರೂಪಾಯಿ ಕಾಣಿಕೆ ಕೊಟ್ಟಿರುತ್ತಾರೆ.
ಸಿದ್ಧ ಶ್ರೀ ಪುರಾಣ, ಪುರಾಣ
ಶ್ರೀ ಕುಂಬಾರಹಳ್ಳ ಗ್ರಾಮದ ನಿಂಗಪ್ಪ ಬೀಳಗಿ ಕುಂಬಾರಹಳ್ಳ ಸಾಕಿನ ಕುಂಬಾರಹಳ್ಳದವರು. ಅವರ ಯಾವುದೋ ಒಂದು ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘದ ಮುಖ್ಯಸ್ಥರಾಗಿರ್ತಕ್ಕಂಥವ್ರು.
ಶ್ರೀ ಅಮೋಘ ಸಿದ್ದೇಶ್ವರ,
ಅವರ ಸಂಘ ಕೀರ್ತಿಶಾಲಿಯಾಗುಳಿಲ್ಲ ದೇವರಲ್ಲಿ ಬೇಡಿಕೊಂಡು ಸ್ವೀಕಾರ ಮಾಡ್ತಾ ಇದ್ದೀವಿ.
ಎಲ್ಲವನ್ನ
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ.
ಹೋಗಿ ಮಲ್ಕೊಂಡ್ರ ಪುಣ್ಯ
ಹೋಗಿ ಮಲ್ಕೊಂಡ್ರು ಪುಣ್ಯ ಬರ್ತದೆ.
ಹೆಂಗ್ ಬರ್ತದ?
ಹಿಟ್ಟು ಬೀಸವ ಅವಂಗ ಅವನ ಹೊಟ್ಟೆ ನಡಿಬೇಕಾಗ್ಯದ, ಉಪಜೀವನಕ್ಕಾಗಿ ಗಿರಣಿ ಇಟ್ಟ ಮತ್ತ ಹೆಣ್ಮಕ್ಳಲ್ಲಿ ಹೋಗಿ ಬೀಸಲಿಕ್ಕೆ ಗಂಡಸ ಮಕ್ಕಳಲ್ಲಿ ಹೋಗ್ಲಿ, ಅವಂಗೂ ಧೂಸು ಬಡಿತದ ಮಾಲಕ್ಕೂ ಇವ್ರಿಗೂ ಧೂಸು ಬಡಿದೆ.
ಅವನ ಉದ್ಯೋಗ. ಅಲ್ಲ, ಹಿಟ್ಟು ಬೇಕಾಗ್ಯದ ಬಡಿತದ
ಬಡಿತದ. ಆದ್ರ ಅವ್ರು ಕೂಡ ಹೋಗಿ ಸುಮ್ಮ ಮಾತಾಡ್ಕೋತ ಕೂತ್ರ ಅವ್ರಿಗೆ ಧೂಸು ಬಡಿದೆ ಅದ.
ಹೌದು, ಮತ್ತದ ಗಿರಣಿ ಮಗಲ್ ಕೂತ್ರ ಬಡಿತದ.
ಹಂಗ ದುರ್ಗಾದೇವಿಯ ಆಶೀರ್ವಾದ ಯಾರು ತಮ್ಮ ತಮ್ಮ ಶಕ್ತಿಯಾನುಸಾರ ಪಟ್ಟಿ ಕೊಟ್ಟ ಇಲ್ಲಿ ಕೂತ ದೇವರಿಗೆ ನಮಸ್ಕಾರ ಮಾಡಿ ದೂರ ಹೋಗಿ ಮಲ್ಕೊಂಡ್ರು ಸಹಿತ ಆ ಪುಣ್ಯದ ದಿವಸ ಅವ್ರಿಗೆ ಬಡಿದೆ ಎಂದೂ ತಪ್ಪುವುದಿಲ್ಲ.
ಅಲ್ಲಿ ಬಡಿದೆ ಅದ,
ಇದು ಎಲ್ಲರಿಗೂ ಗೊತ್ತಿರ್ಬೇಕು. ಅದಕ್ಕಾಗಿ ಆ ದುರ್ಗಮ್ಮ ಮಹಾತಾಯಿಯ ಆಶೀರ್ವಾದದ ದಿವಸ ಎಲ್ಲಿ ನಾವು ಇಲ್ಲಿ ಕೂತರು ಬರ್ತದ, ಆದ್ರೆ ಹೋಗಿ ಮಲ್ಕೊಂಡ್ರು ಬರುದೇ ಅನಂತ ಮಾತನ್ನ ನಿಮ್ಮ ಮುಂದೆ ಹೇಳಿ ವಿಷಯ ಇವತ್ತು ಏನ್ರಿ ಇಡುದಂದ್ರೆ ಇಲ್ಲಿ ಒಬ್ರು ಯಾರ ಮುಖ್ಯಸ್ಥರು ಬಂದ ಇಂಥ ವಿಷಯ ಚರ್ಚಾ ನಡೀಲಿ ಅಂತ ಹೇಳಿ ನಡೆಸಲಿಕ್ಕೆ ಬರ್ತದ.
ಬರುದ ವಿಷಯ ಹೇಳಿದ್ರೆ
ಇಲ್ಲಂದ್ರೆ ನಿಮ್ಮ ಹೆಂಗ ಬಂದಂಗ ಹಾಡ್ರಿ ಅಂದ್ರೆ ನಮಗೇನು ನಾವು ಇಲ್ಲಿ ಚರ್ಚಾನ ಮಾಡ್ಲಿಕ್ಕೆ ಬರ್ತದ.
ನಾವು ಹೇಳಲಿಕ್ಕೆ ಬರ್ತದ, ನೀವು ಯಾರಾದ್ರೂ ಹೇಳಿದ್ರೆ ತಪ್ಪಾಗುದಿಲ್ಲ.
ಒಮ್ಮೆ ಹೇಳಿದ್ದು ಮಾತ್ರ ಹೊಳ್ಳಿ ತಕ್ಕೋಬೇಡ್ರಿ, ಮೊದಲೇ ವಿಚಾರ ಮಾಡಿ ಹೇಳಿ. ಹೇಳುವುದು ಕೆಡಿಸುವುದು ಮಾಡಬೇಡ್ರಿ. ಏನೇ ಹೇಳ್ರಿ ಒಟ್ಟು ಯಾರೇ ಹೋಗ್ರಿ ಒಟ್ಟು ಒಬ್ರು ಯಾರೇ ಜವಾಬ್ದಾರಿ ತಗೊಂಡ ಇಂಥ ವಿಷಯ ಒಂದು ನಡೀಲಿ, ಏನು ಈ ಸಂಘಕ್ಕೆ ಸಂಬಂಧಪಟ್ಟಂಗ ಮತ್ತೆ ಪಾರಿಜಾತವನ್ನು ತಗೊಂಡು ಬಂದು ಇಲ್ಲಿ ನಡೆಸ್ರಿಂದ ಬರುವುದಿಲ್ಲ, ಅದ್ರ ವಿಷಯ ಬರ್ತದ.
ವಿಷಯ ವಿಷಯ ಅಂದ್ರೆ ಯಾವ್ದ್ರಿ?
ವಿಷಯ ಅಂದ್ರೆ ಅದ್ರ ಚರ್ಚೆ, ಅದ್ರ ಬಗ್ಗೆ ಯಾವುದೇ ದೇವರ ವಿಷಯ, ಚರಿತ್ರೆ ವಿಷಯ
ಸಂವಾದ ರೂಪವಾಗಿ
ಸಂವಾದ ರೂಪವಾಗಿ ನಡೆಸುವುದದು ಎಷ್ಟೇ. ನಿಮಗೆ ಬೇಕಂದ್ರೆ ಇಲ್ಲಿ ಸುಮ್ಮ ಹಾಡೋಣಂದ್ರೆ ಹಂಗೆ ಹಾಡ್ಲಿಕ್ಕೆ ಬರ್ತದ. ನೀವು ಹೆಂಗೆ ಹೇಳ್ತೀರಿ ಹಂಗ. ಸಮಾಧಾನ ಮಾಡಿ, ಹಂಗ ಮಾಡಬೇಡ.
ಮಾತಾಡ್ಲಿಕ್ಕೆ ಬರ್ತದ. ಸೂರ್ಯ ಚಂದ್ರ ಜೋಡಿನೇ ಇದ್ದಾರ, ಅವ್ರದ್ದು ಮಾತಾಡ್ಲಿಕ್ಕೆ ಬರ್ತದ. ಗುರು ಶ್ರೇಷ್ಠ, ದೇವರು ಶ್ರೇಷ್ಠ ಮಾತಾಡ್ಲಿಕ್ಕೆ ಬರ್ತದ. ಎಲ್ಲಾ ವಿಷಯ ಮಾತಾಡ್ಲಿಕ್ಕೆ ಜೋಡಿ ಜೋಡಿನೇ ಇಟ್ಟಾರ.
ಅದ್ರೊಳಗೆ ಒಂದು ಯಾವ
ಆ ಊರವ್ರು ಹೇಳುದು ಮಹತ್ವದ, ನೀ ಹೇಳಬೇಡ ಅದನ್ನ ಮಾತ್ರ.
ಹೇಳಿಲ್ಲ ಅವ್ರು.
ಜಡ್ಜ್ ಅವ್ರು ಇದ್ದಾರೆ ಇವತ್ತು. ನಾವು ಬರೀ ಆರ್ಗ್ಯುಮೆಂಟ್ ಮಾಡಿ ಬಿಡು ವಕೀಲರಷ್ಟೇ. ನಾವು ಜವಾಬ್ದಾರಿ ತಗೋಬಾರ್ದು ಯಾವಾಗಲೂ. ಅರಿದನ್ನೋದು ಅರಸ ಕೆಲಸ. ಸಭಾ ಪಂಡಿತರಲ್ಲಿ ವಿಜ್ಞಾಪನೆ, ಜಗದ್ಗುರು ರೇವಣ ಸಿದ್ಧ ಬೀರದೇವರ ಮಹಾಲಿಂಗರಾಯ ದೇವರ ಚರಿತ್ರೆಗಳನ್ನು ಹಾಡುವುದು ನಮ್ಮ ಮೇಳ. ಅಮೋಘ ಸಿದ್ಧ, ಮಲಕಾರ ಸಿದ್ಧ, ಸೋಮಲಿಂಗ ಇದು ಹಾಡೋದು ಅವ್ರದ್ದದ. ಇದಿದ್ರು ಸಹಿತ ಎಲ್ಲಾನು ಬರಂತದ್ದು ವಿಷಯ ಇಡ್ಲಿಕ್ಕೆ ಬರ್ತದ.
ಏನ್ರಿ?
ಇದಂತೂ ನಡೆದೇ ನಡೆದದ, ಪೀಠಿಕಾನಿದೆ ಇದು.
ಎಲ್ಲಾನು ಅಂದ್ರೆ ಹೆಂಗ್ ಬರ್ತದ್ರಿ?
ಎಲ್ಲಾನು ಬರ್ತದ. ಒಂದು ವಿಷಯದಾಗ ಎಲ್ಲಾನು ಕೂಡಿಸಿದಾಗೆ ಹೆಂಗ ಊಟಕ್ಕೆ ಎಲ್ಲಾನು ಇದ್ರೇನೆ ಒಂದು ರುಚಿ ಬರ್ತದಲ್ಲ, ಹಂಗೊಂದು ಮಾಡ್ಲಿಕ್ಕೆ ಬರ್ತದ.
ಗುರು ಮತ್ತು ಇದ್ರೊಳಗೆ ಹಾಲು
ದೇವರು. ನೋಡ್ರಿ, ಎಲ್ಲಾರಿಗೂ ಗುರು ಬೇಕಾಗ್ಯಾನ, ಎಲ್ಲಾರಿಗೂ ದೇವರು ಬೇಕಾಗ್ಯಾನ. ದೇವರಿಗೆ ಬಾಣ ಹಿಡಿತಿರೋ ಮತ್ತೆ ಎಲ್ಲೆಲ್ಲಿ ಹೋಗಿ ಹಿಡಿತಿರೋ ನೀವು?
ಇಲ್ಲ.
ಎಲ್ಲರಿಗೂ ಗುರು ಬೇಕಾಗ್ಯಾನ, ಎಲ್ಲಾ ಧರ್ಮದವರಿಗೂ. ಅದಕ್ಕೆ ಸರ್ವಜ್ಞ ಕವಿ ಹೇಳಿದ, ಜಾತಿಹೀನನ ಮನೆಯು ಜ್ಯೋತಿ ತಾ ಹೀನವೇ.
ಏನಂತ? ಹೀನವೇ.
ಜಾತಿ ವಿಜಾತಿ ಅನಬೇಡ ದೇವನೊಲಿದಾತನೇ ಜಾತ ಸರ್ವಜ್ಞ. ಮನುಷ್ಯನಿಗೆ ಜಾತಿ ಸಂಬಂಧ ಇಲ್ಲ, ನೀತಿ ಬಹಳ ಸಂಬಂಧ ಅದ.
ಸಂಬಂಧ ಇಲ್ಲ.
ಯಾವುದೇ ಜಾತಿ ಒಳಗೆ ಹುಟ್ಟಿದ್ರು ನೀತಿ ಇದ್ದಿದ್ರೇನೆ ಬೆಲೆ ಅದ. ಆದ್ರೆ ನೀತಿ ಇರ್ಲಿಕ್ಕೆ ಯಾವ ಮನುಷ್ಯನಿಗೆ ಬೆಲೆ ಜಗತ್ತಿನೊಳಗಿಲ್ಲ. ಯಾರೂ ಏನು ಲೇಬಲ್ ಕಟ್ಕೊಂಡು ಬಂದಿಲ್ಲ ಶಾಣೆ ಅಂತ ಹೇಳಿ. ಇಲ್ಲಿ ಬಂದ ಮೇಲೆ ಬಲ್ಲವರ ಮಾತಾ ಸತ್ಯ ಸಂಘ, ಒಳ್ಳೆಯದನ್ನು ಮಾತಾಡೋದ್ರಿಂದ ಅವರಿಗೆ ಬಿರುದು ಬಂದದ ಹೊರತ ಮೊದಲು ಯಾರೂ ತಾಯಿ ಹೊಟ್ಟಿಂದ ಬರಾಗ ಪಟ್ಟಿ ಕಟ್ಕೊಂಡು ಯಾರೂ ಲೇಬಲ್ ಕಟ್ಕೊಂಡು ಬಂದಿಲ್ಲ.
ಯಾರೂ ಬಂದಿಲ್ಲ. ಹಂಗ ಹಾಲು ಮತಾನೇ ನಡೀತದ.
ಹಂಗ ಹಾಲ ಮತ ಹೆಂಗ ಅನ್ನಂಥದ್ದು ಉಳ್ಕಿದವ್ರೇನು ಮಜ್ಜಿಗೆ ಮತದವ್ರೇನು? ನಾವು ಎಲ್ಲ ಹಾಲೇ ಕುಡ್ದಿವಲ್ಲ ಮತ್ತೆ.
ಇಲ್ಲ.
ಎಲ್ಲರೂ ಪಿಂಡಜ 21 ಲಕ್ಷ ಎಲ್ಲ ಹಾಲು ಕುಡದೆ ಹುಟ್ಟ್ಯಾರ.
ಅದ್ರೊಳಗ ವಿಷಯ ಏನದ?
ವಿಷಯ ಏನದಂದ್ರ ದೇವರು ಮತ್ತು ಗುರು. ಎಲ್ಲಾ ಧರ್ಮದವರಿಗೆ ಗುರು ಬೇಕಾಗ್ಯಾನ, ಎಲ್ಲಾ ಧರ್ಮದವರಿಗೆ ದೇವರು ಬೇಕಾಗ್ಯಾನ.
ಆಗ್ಯಾನ. ದೇವರು ಬೇಕಾಗ್ಯಾನ.
ಆದ್ರೆ ಹೋಗಿ ದೇವರಿಗೆ ಬಾಣ ಹಿಡ್ಕೊಂಡು ಬರುವುದದ ಹೊರಗಾಗಿ ಮತ್ತೊಂದು ಕಡೆ ಹೋಗುದಿಲ್ಲ.
ಸರ್.
ಏನೇ ಮನ್ಯಾಗ ನೀವು ಅಡಿಗೆಯನ್ನು ಮಾಡ್ರಿ, ದೇವರಿಗೆ ಸಮರ್ಪಣೆ ಮಾಡಿ ಊಟ ಮಾಡುವುದದ. ಅದು ನೈವೇದ್ಯ ಅಂತ ಹಿಡ್ಕೊಂಡು ಬರುವುದದ.
ಇದೇ ವಿಷಯ.
ಇದೇ ವಿಷಯ ದೇವರು ಮತ್ತು ಗುರು.
ಗುರು.
ಆ ಸಹಕಲಾವಿದರು ಯಾವ್ದು ಹಿಡ್ಕೊಂಡು ಬಿಡ್ತಾರಲ್ಲ, ಬಿಟ್ಟ ಪಕ್ಷ ನಮ್ಮ ಪಾಲಕ್ಕದ.
ಅದ.
ಇದು ನಡೀಲಿ ಅಂತ ಹೇಳಿ ದೇವರ ಕೈ ಕೊಟ್ಟಿದ್ರೆ ಎಲ್ಲಾರು ಚಪ್ಪಾಳೆ ಹೊಡಿಬೇಕು.
ಹೊಡಿಬೇಕು.
ದೇವರ ಕೈನೇ ಕೊಟ್ಟಿರ್ಲಿಕ್ಕೆ ಎಲ್ಲಿ ಹೊಡಿತೀವಿ?
ಎಲ್ಲಿ ಹೊಡ್ಯಾವ್ರಿ ನೀವು?
ಹೊಡಿಲಿಕ್ಕೆ ಬರುವುದಿಲ್ಲ.
ಈ ಹೊಡೆದ್ರಿ ಚಪ್ಪಾಳೆ.
ಚಪ್ಪಾಳೆ ಯಾಕೆ ಹೊಡಿಸಿದ್ರಿ?
ಯಾಕಂದ್ರೆ ಈ ಅರ್ಜಿ ನಿಮ್ ಮುಂದೆ ಬರೆದಿಟ್ಟಿವ್ ನಾವು. ಇದಕ್ಕೆ ನೀವು ಸಹಿ ಮಾಡಿರ ನಂಗೆ ಇಷ್ಟೇ.
ಮತ್ತೆ ಅದಕ್ಕೆ ಅಲ್ಲ.
ಮತ್ತೆ ಅದಕ್ಕೂ ಅಲ್ಲ. ನೀವು ಇವತ್ತು ಜಡ್ಜ, ನಾವು ಆರ್ಗ್ಯುಮೆಂಟ್ ಮಾಡಿ ಬಿಡು ವಕೀಲರಷ್ಟನ ಅನಂತ ಮಾತನ್ನ ನಿಮ್ ಮುಂದೆ ಹೇಳಿ.
ಹೇಳಿ.
ದೇವರು ಮತ್ತು ಗುರು. ನೋಡ್ರಿ ಹೆಂಗ್ ನಡೀತದ ಅನ್ನೋದು ಗೊತ್ತಾಗ್ತದೆ ನಿಮ್ಗೆಲ್ಲ. ಎಷ್ಟೆಷ್ಟು ಯುಗಗಳು ಬರ್ತಾವೆ, ಯಾವ್ಯಾವ ಯುಗದಾಗ ಯಾರ್ಯಾರು ಏನ್ ಕೆಲಸ ಮಾಡ್ಯಾರ, ಎಲ್ಲಿ ಹಾಲು ಮತ ಬರ್ತದ ಅಂತ ಎಲ್ಲ ಗೊತ್ತಾಗ್ತದ.
ಎಲ್ಲಿ ಹಾಲು ಮತ ಬರ್ತದ, ಆಗ್ತದ.
ಅದಕ್ಕ ಸಹಕಲಾವಿದ್ರು ಯಾವ್ದು ಹಿಡ್ಕೊಂಡು ಬಿಡ್ತಾರಲ್ಲ, ಬಿಟ್ಟ ಪಾಲ ಪಕ್ಷಕ್ಕದ.
ನಮ್ ಪಕ್ಷಕ್ಕೆ ಇರ್ತದ.
ಅದಂತ ಹೇಳಿ ಒಂದು ಖ್ಯಾಲಿಯನ್ನ ಹಾಡಿ ಸಹಕಲಾವಿದ್ರಿಗೆ ಪಾಳಿ ಹೋಗುದ.
ಹಾಡಿ.